Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ಗೋಲ್ಡ್ ರೇಟೆಲ್ಲ ಎಷ್ಟಾಗಿದೆ ಅಂತ ಗೆಸ್ ಕೂಡ ಮಾಡೋಕ್ಕಾಗೋದಿಲ್ಲ, ಅಷ್ಟು ರೇಟ್ ಆಗ್ತಾಯಿದೆ. ಈಗ 1 ಗ್ರಾಮ್ ಗೋಲ್ಡ್ ಬಂದು ಹತ್ತತ್ರ 10,000 ಆಗೋಯ್ತು. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ದಾಗೆ ಗೋಲ್ಡೆಲ್ಲ ತುಂಬ ರೇಟ್ ಆಗ್ತಾಯಿದೆ, ಆದಷ್ಟು ಎಲ್ಲ ತಗೊಳ್ಳಿ, ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ನಿಮಗೆ ಆಲ್ಮೋಸ್ಟ್ ನಾನು ಸುಮಾರು ಸರಿ ಹೇಳಿದ್ದೀನಿ. ಈಗ ಗೋಲ್ಡ್ ರೇಟೆಲ್ಲ ತುಂಬ ಜಾಸ್ತಿ ಹೈ ಆಗೋಯ್ತು. ಈಗ ತಗೋಬೇಕು ಅಂದರೆ ಸ್ವಲ್ಪ ದುಡ್ಡು ಸೇರಿಸಿ ತಗೋಬೇಕು ಅಂದರೆ ಸ್ವಲ್ಪ ಕಷ್ಟನೇ, ಆದ್ರೂ ಟ್ರೈ ಮಾಡ್ತಾಯಿರಿ. ಬರುವಂಥ ದಿನಗಳಲ್ಲಿ 11,000 ಆಗುತ್ತೆ 1 ಗ್ರಾಮ್ ಗೋಲ್ಡು. ಈಗ ವೇಸ್ಟೇಜ್ ಕೂಲಿ ಎಲ್ಲ ಸೇರಿ ಆಲ್ಮೋಸ್ಟ್ ಆಗೋಯ್ತು. ಫ್ರೆಂಡ್ಸ್ ನೋಡಿ, ಇದು ಬಂದು ನಮ್ಮ ಅಕ್ಕ ತಗೊಂಡಿರ್ತಕ್ಕಂಥ ಹ್ಯಾಂಗಲ್ಸು ಈಗ ರೀಸೆಂಟಾಗಿ ತಗೊಂಡಿದ್ದಾರೆ. ನಾನು ವೀಡಿಯೋಗೆ ತೋರ್ಸೋದಕ್ಕೋಸ್ಕರನೇ ಸರಿ ಹಾಕ್ತಾಯಿದ್ದೀನಿ. ಇದು ಬಂದು 6 ಗ್ರಾಮ್ ಇದೆ ನೋಡಿ. ಈಗ ಹತ್ತತ್ರ ಇದು ಈಗ 60,000 ಆಗೋಯ್ತು. ಇನ್ನೇನು ಫ್ರೆಂಡ್ಸ್ ರೀಚ್ ಆಗ್ತಾಯಿದೆ. ನಿನ್ನೆ ಒಬ್ಬರು ಬಂದು ಹೇಳ್ತಾಯಿದ್ರು ಗೋಲ್ಡ್ ರೇಟೆಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಹೆಂಗೆ ತಗೊಳ್ಳೋದು ಅಂತ. ನನ್ನ ವ್ಯೂವರ್ಸೇ ಅವರು, ನನ್ನ ಸಬ್ಸ್ಕ್ರೈಬರ್ಸೇ ಹೇಳ್ತಾಯಿದ್ರು. ಬಟ್ ಅದಕ್ಕೆ ನಾನು ಹೇಳಿದ್ದು ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ, ಫಸ್ಟೇ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾವಾಗೂ ಅಷ್ಟೇ ನಾವು ಗೋಲ್ಡ್ ಮೇಲೆ ದುಡ್ಡು ಹಾಕೋದ್ರಿಂದ ನಮಗೆ ಯಾವತ್ತೂ ಲಾಸ್ ಇಲ್ಲ. ಯಾವಾಗೂ ಅಷ್ಟೇ 1 to double ನಮಗೆ ತ್ರಿಬಲ್ ಆಗ್ತಾ ಇರುತ್ತೆ ಗೋಲ್ಡ್ ಬೆಲೆಗಳು. ಅದಕ್ಕೋಸ್ಕರನೇ ನಾನು ನಿಮಗೆ ಪ್ರತಿ ಸರಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ. ಸುಮಾರು ಜನ ಬ್ಯಾಡ್ ಕಮೆಂಟ್ಸ್ ಕಳಿಸಿದ್ದು ಉಂಟು, ಯಾವಾಗೂ ಗೋಲ್ಡ್ ಪರ್ಚೇಸ್ ಮಾಡಿ ಮಾಡಿ ಅಂತ ಹೇಳ್ತಾ ಇರ್ತೀರಾ, ಗೋಲ್ಡೇ ಮುಖ್ಯ, <laughs> ದುಡ್ಡು ಮುಖ್ಯ ಇಲ್ವಂತ ಏನೇನೋ ಕಳಿಸ್ತಾರೆ. ಬಟ್ ಅದನ್ನೆಲ್ಲ ನಾನು ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಬುದ್ಧಿ ಇರೋರಿಗೆ ಅರ್ಥ ಆಗುತ್ತೆ, ಇಲ್ದಿರ ಇರೋರಿಗೆ ಅರ್ಥ ಆಗೋದಿಲ್ಲ ಅನ್ನೋದೊಂದೇ ನನ್ನ ಅನಿಸಿಕೆ. ನೋಡಿ, ಇದು 6 ಗ್ರಾಮ್ ಇದೆ. ಇದು ಕೂಡ ಅಷ್ಟೇ, ಸರಪಣಿ ಕೂಡ 6 ಗ್ರಾಮೇ ಇದೆ ನೋಡಿ. ಈಗ ಹತ್ತತ್ರ ಇದು 60,000, ಸರಪಣಿ ಕೂಡ 60,000. ಈಗ ರೀಸೆಂಟಾಗಿ ತಗೊಂಡಿದ್ದಾರೆ. ಹಳೆ ಒಡವೆ ಹಾಕ್ಬಿಟ್ಟು ಹೊಸ ಒಡವೆ ತಗೊಂಡಿದ್ದಾರೆ. ಫ್ರೆಂಡ್ಸ್, ನಾನು ಅಷ್ಟೇ ಹುಷಾರಾಗಿ, ನಿಮ್ಗೆ ಗೊತ್ತು, ಗೋಲ್ಡೆಲ್ಲ ಹುಷಾರಾಗಿ ಭದ್ರವಾಗಿ ಸೇವಿಂಗ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅದರಿಂದ ನನಗೀಗ ಸ್ವಲ್ಪ ಸಮಾಧಾನ. ಮತ್ತು ನನಗೆ ತಗೋಬೇಕು ಅಂತ ಇಷ್ಟ ಇಲ್ಲ, ಯಾಕಂದರೆ ಇರೋ ಗೋಲ್ಡ್ಗಳನ್ನು ಇಟ್ಕೊಂಡು ಹಾಕ್ಕೊಂಡ್ರೆ ಸಾಕು ಅಂತ ಅಷ್ಟೇ. ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಒಂದು ಕಷ್ಟ ಆಪತ್ತು ಕಾಲಗಳಿಗೆ ಗೋಲ್ಡ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಎತ್ಕೊಂಡೋಗಿ ಬ್ಯಾಂಕಲ್ಲಿ ಕೂಡ ಇಡಬಹುದು, ಅಥವಾ ನಿಮ್ಮ ಕಷ್ಟಗಳಿಗೆ ಇಡ್ಬೋದು, ಇಲ್ಲ ಅಥವಾ ಇದನ್ನು ಇಟ್ಟು ನೀವು ಏನಾದರೂ ಬಿಸ್ನೆಸ್ ಮಾಡ್ಬೋದು, ಅಥವಾ ಮಾರಿ ಕೂಡ ನೀವು ಬಿಸ್ನೆಸ್ ಮಾಡ್ಬೋದು ಅಲ್ವಾ. ಇವಾಗಿಂದ ನಾವು ಸ್ವಲ್ಪ ಸ್ವಲ್ಪವಾಗಿ ಗೋಲ್ಡನ್ನು ಸೇರಿಸ್ಕೊಂಡು ಬರೋದ್ರಿಂದ ನಮಗೆ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಓಕೆನಾ? ಮಣ್ಣು ಮೇಲೆ ಹೊನ್ನು ಮೇಲೆ ಹಾಕೋದ್ರಿಂದ ನಮಗೆ ಯಾವುದೇ ಕಾರಣಕ್ಕೂ ದುಡ್ಡು ಹಾಳಾಗೋದಿಲ್ಲ ಅಲ್ವಾ. ಈಗ ಎಲ್ಲರೂ ಸುಮಾರು ವ್ಯೂವರ್ಸ್ ಎಲ್ಲ ನನಗೆ ಹೇಳ್ತಾ ಇರ್ತಾರೆ, ಆವಾಗ ನಾವು ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿದ್ರಿಂದ ಈಗ ನಮಗೆ ಖುಷಿ ಆಗ್ತದೆ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅಕ್ಕ ಕೂಡ ನನ್ನ ಹಾಗೆ 916 ಕಲೆಕ್ಷನ್ಸೇ ಜಾಸ್ತಿ, 916 ಮೇಲೇ ನಮ್ಮ ಅಕ್ಕಗೂ ಇಷ್ಟ, ನನಗೂ ಅದೇ ಥರನೇ. ನನಗೆ 22 ಕ್ಯಾರೆಟ್ ಎಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ. 916 ಬಂದು ಪ್ಯೂರ್ ಆಗಿರುತ್ತೆ.
ನೋಡಿ, ನೀವು ನೋಡ್ತಾ ಇರ್ಬೋದು, ಪ್ಯೂರ್ ಆಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನಮಗೆ ಬಂದು ಇದು ಡೈಲಿ ಯೂಸ್ಗೆ ನಮ್ಮ ಅಕ್ಕ ಹಾಕ್ಕೊಳ್ತಾರೆ ಇದನ್ನು. ನನಗೆ ದಪ್ಪ ದಪ್ಪ ವಾಲೆಗಳು ಡೈಲಿ ಯೂಸ್ಗೆ ಇಷ್ಟಪಡೋದಿಲ್ಲ, ಯಾಕಂದರೆ ಆ ಹೋಲ್ಸ್ ಇರುತ್ತಲ್ವ, ಅದು ತೂತು ಹಿಂಗೆ ಆಗ್ಬಿಡುತ್ತೆ ಅಂತ ಬೈಕೆ ನಾನು ಜಾಸ್ತಿ ದಪ್ಪ ದಪ್ಪ ವಾಲೆ ಹಾಕೋದಿಲ್ಲ, ಸಿಂಪಲಾಗಿ ಮನೇಲಿ ಹಾಕ್ಕೊಳ್ತೀನಿ. ಎಲ್ಲಾದರೂ ಹೋಗ್ಬೇಕು ಬರಬೇಕಂದ್ರೆ ನಮ್ಮ ಅಕ್ಕಗೆ ರೂಢಿ ಆಗಿಬಿಟ್ಟಿದೆ ಈ ಥರ ಹಾಕಿ, ಇಷ್ಟ ಆಗಿದೆ, ಅವ್ರಿಗೆ ಚೆನ್ನಾಗೂ ಕಾಣಿಸುತ್ತೆ. ಬಟ್ ನನಗೆ ಬಂದು ಕಿವಿ ಭಾರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ಫ್ರೆಂಡ್ಸ್ ಎಲ್ಲರೂ ಹುಷಾರಾಗಿ ಈಗಲಾದರೂ ಮನಿ ಸೇವಿಂಗ್ ಇನ್ನೂ ಹೆಚ್ಚಾಗಿ ಮಾಡಿ, ಆದಷ್ಟು ಗೋಲ್ಡ್ ಪರ್ಚೇಸ್ ಮಾಡಿ ಮಾಡಿ ಇಡಿ. ಇದು ಬಂದು 4 ಗ್ರಾಮ್ ಇದೆ ಉಂಗುರ, ನಾನು ಕೈಯಲ್ಲಿ ಹಾಕ್ಕೊಂಡೇ ಇರ್ತೀನಿ ಯಾವಾಗೂ. ಇದು ನನ್ನ ಉಂಗುರ. ಇದು ಬಂದು ಈಗ ಹತ್ತತ್ರ 40,000. ನಾನು ತಗೊಳ್ಬೇಕಾದ್ರೆ ಹತ್ತತ್ರ 25,000 ಇತ್ತು, ಈಗ 15,000 ರೂಪಾಯಿ ಎಕ್ಸ್ಟ್ರಾ ಆಗಿದೆ ಅಲ್ವಾ. ಈಗ ಹಳೆ ಯಾರ್ಯಾರು ಗೋಲ್ಡೆಲ್ಲ ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೀರೋ ಅಂಥವ್ರಿಗೆ ತುಂಬ ಒಳ್ಳೆ ಖುಷಿಯ ಕಾಲ ಅಂತ ಹೇಳ್ತೀನಿ. ಈಗ ಇದಕ್ಕೆ ಮೇಲೆ ಪರ್ಚೇಸ್ ಮಾಡೋರಿಗೆ ಸ್ವಲ್ಪ ಬೇಜಾರೇ. ನೀವೇನು ಮಾಡ್ತೀರಾ ಅಂದರೆ ಸ್ಕೀಮ್ ಥರ ಮಾಡ್ಕೊಳ್ಳಿ. ತಿಂಗಳಿಗೆ ಇಷ್ಟು ಕಟ್ಟೋದು, ತಿಂಗಳಿಗೆ 5,000 ಕಟ್ಟೋದು ಅನ್ನೋದು ಸ್ಕೀಮ್ ಮಾಡ್ಕೊಳ್ಳಿ. ಅದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಇವಾಗಿನ ರೇಟ್ ಏನಿದೆ, ಫಾರ್ ಎಕ್ಸಾಂಪಲ್ ಬಂದು 9,800, 10,000 ಆ ಥರ ಇದೆ ಅಂದರೆ, ಈಗಿನ ರೇಟ್ಗೆ 1 ಇಯರ್ ಆದಮೇಲೆ ನಮಗೆ ಅದೇ ರೇಟ್ಗೆ ಕೊಡ್ತಾರೆ. ಒಂದು ತಿಂಗಳು ಬಂದು ಅವ್ರು ದುಡ್ಡು ಹಾಕಿ ಅವ್ರು ನಮಗೆ ಕೊಡ್ತಾರೆ. ಅದರಿಂದ ಸ್ಕೀಮ್ ಬಂದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನಿಮ್ಗೆ ಯಾರು ಫೀಲ್ ಮಾಡೋಕ್ಕೆ ಹೋಗಬೇಡಿ, ಸ್ಕೀಮ್ ಥರ ಕಟ್ಕೊಂಡೋಗಿ. ಆಗ ಬಂದು ನಿಮಗೆ ಒಡವೆ ಸೇರ್ಸಂಗೂ ಆಗುತ್ತೆ. ನಿಮ್ಗೆ ಎಷ್ಟು ಕಟ್ಟೋಕ್ಕಾಗುತ್ತೋ, 5,000ನ 10,000ನ ನಿಮ್ಮ ಬಜೆಟ್ ನೋಡ್ಕೊಂಡು ನೀವು ಇದ್ರ ಒಡವೆಗಳು ಮಂತ್ಲಿ ಮಂತ್ಲಿ ಕಟ್ತಾರಲ್ಲ, ಆ ಸ್ಕೀಮ್ಗೆ ಜಾಯ್ನ್ ಆಗಿ ಒಡವೆ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಅದ್ರ ಬಗ್ಗೆ ಫುಲ್ ಮಾಹಿತಿಯನ್ನು ನಿಮಗೆ ನೀಡ್ತಾರೆ. ನನಗೆ ಉಂಗುರ ನೋಡೋಕೆ ಚಿಕ್ಕದಾಗಿದ್ರೇನು ಬಟ್ ಅದು ವೆಯ್ಟ್ ಆಗಿದೆ ಫ್ರೆಂಡ್ಸ್, ನನಗೆ ಇಷ್ಟ ಆಯಿತು ಇದು. ನನಗೆ ಯಾವಾಗೂ ಸಿಂಪಲ್ ಡಿಸೈನ್ಸ್ ಆ ಥರನೇ ಇಷ್ಟಪಡ್ತೀನಿ ನಾನು, ಚೆನ್ನಾಗಿರುತ್ತೆ. ಅದಕ್ಕೆ ಹೇಳೋದು ಗೋಲ್ಡ್ ಅನ್ನೋದು ತುಂಬಾ ಒಳ್ಳೆಯದು. ಈಗೀಗ ಚಿಕ್ಕ ಚಿಕ್ಕದಾಗಿ ನಾವು ಚಿಕ್ಕ ಚಿಕ್ಕದಾಗಿ ಸೇರಿಸ್ಕೊಂಡು ಬರ್ತಾ ಇದ್ದರೆ ಅದೇ ಒಂದು ದೊಡ್ಡ ನಮ್ಮ ಮಕ್ಕಳ ಫ್ಯೂಚರ್ಗೆ, ಭವಿಷ್ಯಕ್ಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೀವು ಎತ್ಕೊಂಡೋಗಿ ಬ್ಯಾಂಕಲ್ಲಿಟ್ಟು ಬಿಸ್ನೆಸ್ ಮಾಡ್ಬೋದು, ಲೋನ್ ತಗೊಂಡು ಅಥವಾ ಸೈಟ್ ತಗೊಳ್ಳೋದಕ್ಕೆ ನೀವು ಅಡಮಾನಗಳನ್ನ ಇಡ್ಬೋದು, ಅಥವಾ ಅಲಂಕಾರ ವಸ್ತುಗಳಿಗಾಗಿ ಯೂಸ್ ಮಾಡ್ಕೋಬೋದು. ಚಿನ್ನ ಇದ್ರೇ ಒಂದು ಧೈರ್ಯ ಅಲ್ವಾ, ಆಪತ್ಕಾಲಗಳಿಗೆ ಹೆಲ್ಪ್ಫುಲ್ ಆಗುತ್ತೆ. ದುಡ್ಡಿಲ್ಲ ಅಂದರೆ ಕೂಡ ಚಿನ್ನ ಇತ್ತು ಅಂದರೆ ಕೂಡ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಬಂದಾಗ ಅಥವಾ ಹೆಲ್ತ್ ಇಶ್ಯೂಸ್ ಆದಾಗ ನೀವು ಧೈರ್ಯವಾಗಿ ಎತ್ಕೊಂಡೋಗಿ ಇಟ್ಬಿಟ್ಟು ಕೂಡ ನಿಮ್ಮ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೋಬೋದು, ಮತ್ತೆ ಬಿಡಿಸ್ಕೋಬೋದು ಅಲ್ವಾ. ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಆದಷ್ಟು ನೀವು ಗಿರವಿ ಇಟ್ಟಿರ್ತಕ್ಕಂತಹ ಅಂಗಡಿಗಳಲ್ಲಿ ಒಡವೆಯನ್ನು ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಅಂತ ನಾನು ಹೇಳ್ತೀನಿ. ಅದರಲ್ಲಿ ಕೂಲಿ ವೇಸ್ಟೇಜ್ ಇರೋದಿಲ್ಲ. ಅಡಮಾನ ಇಟ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ ಅಲ್ವಾ, ಅಂಥ ಆ ಅಂಗಡಿಗಳಲ್ಲಿ ಹೋಗಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಹಂಗೆ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ ಅಂತ ನಂದೊಂದು ಐಡಿಯಾ.
8,000, 7,500, 8,000ಕ್ಕೆ ನಿಮಗೆ 1 ಗ್ರಾಮ್ ಸಿಗುತ್ತೆ. ಆ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಯಾಕಂದರೆ ನೀವು ಅಂಗಡಿಯಲ್ಲಿ ಹೋಗಿ ಈಗ ಪರ್ಚೇಸ್ ಮಾಡಬೇಕು ಅಂದ್ರೂ ಹೈ ರೇಟ್ ಹೇಳ್ತಾರೆ. ನೀವು ಆದಷ್ಟು ಇಂಥ ಅಂಗಡಿಯಲ್ಲಿ ಹೋದರೆ ಒಂದು 7,000 ಕೂಡ ಕೊಡೋವಂಥ ಚಾನ್ಸಸ್ ಇರುತ್ತೆ. ಬಟ್ ಆದ್ರೂ ಸ್ವಲ್ಪ ಕಷ್ಟನೇ. 7,000, 8,000 ಅಂದರೆ ನನಗೆ ಗೊತ್ತಿರೋ ಪ್ರಕಾರ 8,000 ಕೊಡಬಹುದು. ನೀವು ಯಾವುದಕ್ಕೂ ಒಂದ್ಸರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.